ಹಲೋ ಎವ್ರಿವನ್, ಮತ್ತೊಂದು ಮಿನಿ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಆಫ್ಟರ್ ಏಯ್ಟ್ ಮಂತ್ಸ್ ನಾನು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ನನ್ನ ಮಗಳು ನಾನು ಫುಲ್ ಖುಷಿಯಾಗಿದ್ದೀವಿ ಊರಿಗೆ ಹೋಗೋಕ್ಕೆ. ಹೋಗ್ತಾ ಇದ್ದಂಗೆ ಟ್ರೈನ್ ರೆಡಿಯಾಗಿತ್ತು, ನಾವು ಟ್ರೈನ್ ಹತ್ತಿ ಕೂತ್ಕೊಂಡ್ವಿ. ನನ್ನ ಮಗಳಂತೂ ಊರಿಗೆ ಹೋಗೋಕ್ಕೆ ಫುಲ್ಲಿ ಎಕ್ಸೈಟೆಡ್ ಆಗಿದ್ದಾಳೆ.
ಪಪ್ಪ ಮನೆಗೆ ಹೋಯ್ತಾ ಇದೀವಿ.
ಜೋರಾಗಿ.
ಪಪ್ಪ ಮನೆಗೆ ಹೋಯ್ತಾ ಇದೀವಿ.
ರಾತ್ರಿ ನಿದ್ದೆ ಮಾಡಿ ಬೆಳಗಾಗ ಅಷ್ಟೊತ್ತಿಗೆ ಹುಬ್ಳಿ ರೀಚ್ ಆಗೇ ಬಿಟ್ವಿ. ನಾವು ಬೆಳಗ್ಗೆ ಐದೂವರೆಗೆ ಹುಬ್ಳಿ ರೀಚ್ ಆದ್ವಿ. ಅಲ್ಲಿಂದ ನಮ್ಮ ಪಪ್ಪ ಚಿಗರಿ ಬಸ್ ಹತ್ತಿ ಹೊಸೂರು ಬಸ್ ಸ್ಟ್ಯಾಂಡ್ಗೆ ಬರೋಕ್ಕೆ ಹೇಳಿದರು. ಹೊಸೂರು ಬಸ್ ಸ್ಟ್ಯಾಂಡಿಂದ ನಮ್ಮ ಬಸ್ ರೆಡಿ ಇತ್ತು. ನಮ್ಮ ಬಸ್ ಹತ್ಕೊಂಡು ಈಗ ನಮ್ಮ ಊರ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ನಮ್ಮ ಊರ ಪಕ್ಕಕ್ಕೆ ನಮ್ಮ ಪಪ್ಪ ಬಂದಿದ್ದರು. ಅವ್ರು ಬಂದು ನಮ್ಮನ್ನ ಪಿಕ್ ಮಾಡಿದರು. ಮನೆಗೆ ಬಂದ ತಕ್ಷಣವೇ ತುಂಬಾ ಖುಷಿ ಆಯಿತು. ಸುಮಾರು ದಿವಸ ಆದಮೇಲೆ ಬಂದಿದ್ನಲ್ಲ ನೋಡಿ, ಇವಳು ನನ್ನ ತಮ್ಮನ ಮಗಳು. ತುಂಬ ಆಶ್ಚರ್ಯವಾಗಿ ನೋಡ್ತಾ ಇದ್ದಾಳೆ ಯಾರಿದು ಅಂತ. ಅವಳು ನನಗೆ ಆಫ್ಟರ್ ಲಾಂಗ್ ಟೈಮ್ ನೋಡ್ತಾ ಇರೋದು. ಇದೆಲ್ಲ ಆದಮೇಲೆ ನಾವು ನಮ್ಮ ಮಾವನ ಮನೆಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಡೇ ಮಂಡೇ ಇದ್ದಿದ್ರಿಂದ ಇವತ್ತೇ ಅವ್ರ ಊರಿಗೆ ಹೋಗಿ ಬಂದ್ಬಿಡೋಣ ಅಂತ ಈಗ ಹೋಗ್ತಾ ಇದ್ದೀವಿ. ನೋಡಿ, ನನ್ನ ಮಗಳು ನನ್ನ ತಮ್ಮನ ಮಗಳು ತುಂಬ ಖುಷಿಯಾಗಿ ಆಟಾಡ್ಕೊಂಡಿದ್ದಾರೆ. ಹೋಗಿ ಒಂದು ಅರ್ಧ ಗಂಟೆ ಅಷ್ಟೇ ಇದ್ವಿ. ಆಮೇಲೆ ಮಳೆ ಸ್ಟಾರ್ಟ್ ಆಯಿತು. ಆಮೇಲೆ ಇಲ್ಲಿ ಸಂಜೆ ನಮ್ಮ ಊರಿಗೆ ಚೌಡಮ್ಮನ ಪಾಲ್ಕೆ ಬರೋದಿತ್ತು, ಅದು ಬರುತ್ತೆ ಅಂತ ಬೇಗ ಬೇಗನೆ ಬಂದ್ವಿ. ನನ್ನ ಮಗಳು ಮತ್ತು ತಮ್ಮನ ಮಗಳು ನೋಡ್ತಾ ಇರ್ಬೋದು ಎಷ್ಟು ಖುಷಿಯಿಂದ ಕುಣಿತಾ ಇದ್ದಾರೆ ಅಂತ. ಫುಲ್ ಮಳೆ ಏನೂ ಇರಲಿಲ್ಲ ನಮ್ಮೂರ ಕಡೆ ಎಲ್ಲ. ಚೌಡಮ್ಮನ ಪಾಲ್ಕಿ ಇನ್ನೇನು ಬಂದೇ ಬಿಡ್ತು. ನಮ್ಮೂರಿನ ಜಾತ್ರೆದು ಇದೆ ಎರಡನೇ ದಿವಸ. ನಾನಂತೂ ಮದುವೆ ಆದಮೇಲೆ ಒಂದು ವರ್ಷನೂ ಕೂಡ ನಮ್ಮೂರ ಜಾತ್ರೆಗೆ ಬಂದಿರಲಿಲ್ಲ. ಆಫ್ಟರ್ ಸೆವೆನ್ ಇಯರ್ಸ್ ಇದೆ ಫಸ್ಟ್ ಟೈಮ್ ನಾನು ಈಗ ಜಾತ್ರೆಗೆ ಬಂದಿದ್ದೀನಿ. ನಮ್ಮೂರು ಕಮಡೊಳ್ಳಿ ಅಂತ ಹುಬ್ಳಿಯಿಂದ ಒಂದು ತರ್ಟಿ ಕಿಲೋಮೀಟರ್ಸ್ ದೂರದಲ್ಲಿದೆ. ಇಲ್ಲಿ ಲೋಚನೇಶ್ವರ ಮಠ ಇದೆ. ಆ ಮಠದೇ ಜಾತ್ರೆ ಇರೋದು. ಆ ಲೋಚನೇಶ್ವರ ಮಠದಲ್ಲೇ ಚೌಡಮ್ಮದೇವಿ ದೇವಸ್ಥಾನ ಇದೆ. ಆ ದೇವರದೇ ಇವತ್ತು ಪಾಲಕಿ ಉತ್ಸವ ನಡೀತಾ ಇರೋದು. ಕೆಲವರು ಪಲ್ಲಕ್ಕಿ ಅಂತಲೂ ಹೇಳ್ತಾರೆ. ಊರಲ್ಲಿ ಯಾರದೇ ವಸ್ತು ಏನಾದರೂ ಕಳ್ತನ ಆದರೆ ಈ ದೇವಿಗೆ ಹೋಗಿ ತೆಂಗಿನಕಾಯಿ ಇರುತ್ತಲ್ಲ, ಅದನ್ನ ಉಳ್ಗಾಯಿ ಬಿಟ್ಟು ತಿರುಗಿ ನೋಡದೆ ಬಂದರೆ ಅದು ಸಿಗತ್ತೆ ಅಂತ ನಂಬ್ತಾರೆ. ಅಥವಾ ಕಳ್ತನ ಮಾಡಿದವ್ರಿಗೆ ಏನಾರು ಆಗತ್ತೆ ಅಂತ ಇಲ್ಲಿ ನಂಬ್ತಾರೆ. ಈ ಮಿನಿಲಾಗ್ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you.